ಅಲ್ಲಿ ಗಂಗವ್ವ, ಇಲ್ಲಿ ಮಲ್ಲಮ್ಮ. ಬಿಗ್ ಬಾಸ್ಗೆ ಮಲ್ಲಮ್ಮ ಎಂಟ್ರಿ ಹಿಂದಿರೋ ವ್ಯಕ್ತಿ ಯಾರು ಗೊತ್ತಾ? ಬಿಗ್ ಬಾಸ್ ಸೀಸನ್ 12 ಪಕ್ಕಾ ದೇಸಿತನದಿಂದ ತುಂಬಿದೆ. ಮನೆಯಾಗಿರಬಹುದು ಅಥವಾ ಥೀಮ್ ಆಗಿರಬಹುದು, ಪಕ್ಕಾ ನಮ್ಮ ನೆಲದ ಸೊಗಡು ಹೊಂದಿದೆ. ಇದೀಗ ಕೆಲವು ಸ್ಪರ್ಧಿಗಳು ಕೂಡ ದೇಶೀಯ ಪ್ರತಿಭೆಗಳೇ ಆಗಿವೆ. ಅದರಲ್ಲಿ ಮಲ್ಲಮ್ಮ ಕೂಡ ಒಬ್ಬರು. ಉತ್ತರ ಕರ್ನಾಟಕದ ಹಳ್ಳಿ ಪ್ರತಿಭೆ ಮಲ್ಲಮ್ಮ. ವಿಶೇಷ ಅಂದರೆ ಮಲ್ಲಮ್ಮ ಅವರ ದೊಡ್ಡ ಮಗ ಹೀರೋ. ಹೌದು ವೀಕ್ಷಕರೇ, ಅದು ಯಾರು ಎಂದರೆ ಭಾರ್ಗವಿ LLB serial ನಾಯಕ ಮನೋಜ್ ಕುಮಾರ್. ಎಸ್, ಯಾದಗಿರಿ ಮೂಲದ ಮಲ್ಲಮ್ಮ ಅವರು 12 ವರ್ಷಗಳ ಹಿಂದೆ ಬದುಕು ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಬಂದಿದ್ದರು. ಇವರಿಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರು ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾರೆ. ಈ ಕುಟುಂಬಕ್ಕೆ ಆಶ್ರಯ ಕೊಟ್ಟಿದ್ದು ಖ್ಯಾತ ಫ್ಯಾಷನ್ ಡಿಸೈನರ್ ಪಲ್ಲವಿ. ಇನ್ನು ಮಲ್ಲಮ್ಮ ಅವರ ಮಗ ಅಂತ ಹೇಳಿದ್ವಲ್ಲ ಮನೋಜ್ ಅಂತ, ಅವರು ನಿಜವಾದ ಮಗ ಅಲ್ಲ, ಆದರೆ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಮಲ್ಲಮ್ಮನನ್ನು ನೋಡಿಕೊಳ್ತಾರೆ. ಇವರಿಬ್ಬರ ಪರಿಚಯವಾಗಿದ್ದು ಆಗಾಗ ಡಿಸೈನರ್ ಬಟ್ಟೆಗಳನ್ನು ತಗೊಳ್ಳೋಕೆ ಅಂತ ಮನೋಜ್ ಅವರು ಪಲ್ಲವಿ ಹತ್ರ ಬರ್ತಿದ್ರು. ಅಲ್ಲೇ ಕೆಲಸ ಮಾಡೋ ಮಲ್ಲಮ್ಮನ ಮಾತಿನ ಶೈಲಿ, ಕಾಮಿಡಿ ಪಂಚ್ ಅವ್ರನ್ನ ಮೋಡಿ ಮಾಡಿತ್ತು. ಇವರು ಕೊಡೋ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಮನೋಜ್ ಅವರು ಫಿದಾ ಆಗಿದ್ದಾರೆ. ಇವರ ಹೆಸರಿನಲ್ಲಿ ಮಲ್ಲಮ್ಮ ಟಾಕ್ಸ್ ಅಂತ ಇನ್ಸ್ಟಾಗ್ರಾಮ್ ಖಾತೆ ಓಪನ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಲಮ್ಮನ ಮಾತಿಗೆ ಅಪಾರ ಅಭಿಮಾನಿಗಳು ಹುಟ್ಟಿಕೊಳ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗ್ತಾರೆ. ಇದಕ್ಕೆ ಕಾರಣ ಬಿಗ್ ಬಾಸ್ ಮನೆಗೆ ಇವರನ್ನ ಕರೆಸಲಾಗಿದೆ. ತೆಲುಗು ಬಿಗ್ ಬಾಸ್ ಶೋನಲ್ಲಿ ಹಳ್ಳಿ ಪ್ರತಿಭೆ ಗಂಗವ್ವ ಅವರು ಸ್ಪರ್ಧಿ ಆಗಿದ್ರು. ಇದೇ ಮಾದರಿಯಲ್ಲಿ ಹಳ್ಳಿಯ ಸ್ವಚ್ಛ ಮನಸ್ಸಿನ ಮಲ್ಲಮ್ಮ ಈಗ ನಮ್ಮ ಬಿಗ್ ಬಾಸ್ಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರ ಆಯ್ಕೆ ಬೆನ್ನಲ್ಲೇ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ ನಟ ಮನೋಜ್. ಸೊ ವೀಕ್ಷಕರೇ, ಇನ್ನು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಬಿಗ್ ಬಾಸ್ ಸೀಸನ್ 12ಕ್ಕೆ ಮಲ್ಲಮ್ಮ ಅವರು ಎಂಟ್ರಿ ಕೊಟ್ಟಿದ್ದು ಸರಿಯೇ ಅಥವಾ ತಪ್ಪೇ? ಇವರಿಗೆ ನಿಮ್ಮ ಸಪೋರ್ಟ್ ಇದೆಯಾ ಅಥವಾ ಇಲ್ವಾ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.